ಈಗ ನಿನ್ನೆ ದಿವಸ, ನಿನ್ನೆ ನ್ಯೂಸ್ 18 ಯಾರಿದ್ದಾರೆ? ನ್ಯೂಸ್ 18 ಅದರಲ್ಲಿ ನನ್ನ ರಿಯಾಕ್ಷನ್ ಹಾಸನದ ಕಾರ್ಯಕ್ರಮದ ಬಗ್ಗೆ, 5ನೇ ತಾರೀಕು ನಡೀತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಅದನ್ನ ಕೇಳಿದ್ರು. ನಾನು ಹೇಳ್ದೆ, ಇಲ್ಲಪ್ಪ ನನಗೆ ಕೇಳಿದ್ದೇನೆ, ಆದ್ರೆ ನನಗೇನೋ ಅದರ ಡೀಟೇಲ್ಸ್ಗಳು ಗೊತ್ತಿಲ್ಲ ಅಂತ ಹೇಳಿದ್ದೆ. ಅದನ್ನ ಸಿದ್ದರಾಮಯ್ಯನವರು ಪರಮೇಶ್ವರರು ಎಣ್ಣೆ ಸೀಗೆಕಾಯಿ, ಸಿದ್ದರಾಮಯ್ಯನವರು ಪರಮೇಶ್ವರ್ ಅದಕ್ಕೆ ವಿರುದ್ಧ ಅಂತ ಯಾರು ಹೇಳಿದ್ದು? ಅಲ್ಲ ಕೇಳಿ, ಸ್ವಲ್ಪ ಸ್ವಲ್ಪ ನಾನು ಕ್ಲಾರಿಫಿಕೇಶನ್ ಕೊಡ್ಬೇಕು ಅದಕ್ಕೆ. ನಾನು ಹೇಳಿದ್ದು ನನಗೆ ಅದರ ಕಾರ್ಯಕ್ರಮದ ಬಗ್ಗೆ ಗೊತ್ತಿದೆ, ಆದರೆ ಅದರ ಡೀಟೇಲ್ಸ್ ಅದೆಲ್ಲ ಗೊತ್ತಿಲ್ಲಪ್ಪ, ಅದು ಏನು ಏನು ಅಂತ ಹೇಳಿದೆ. ಎಣ್ಣೆ ಸೀಗೆಕಾಯಿ ಎಲ್ಲಿಂದ ಬಂತು? ನಾನೇ ಇಲ್ಲಿ ಮೊದಲನೇದಾಗಿ ನಾನು ರಾಜಣ್ಣವರು ಎಲ್ಲ ಮಾತಾಡಿಕೊಂಡು ತುಮಕೂರಿನಲ್ಲಿ ಸ್ವಾಭಿಮಾನಿ ಸಮಾವೇಶವನ್ನು ನಾವು ಮಾಡಬೇಕು ಅಂತೇಳಿ ನಾವೇ ಫಸ್ಟ್ ಫೌಂಡೇಶನ್ ಹಾಕೊಂಡಿದ್ವಿ.
ಚಿಂತನೆ ಮಾಡಿದ್ ನಾವೇ.
ಚಿಂತನೆ ಮಾಡಿ ಒಂದು ಮೀಟಿಂಗ್ ಮಾಡಿ, 2 ಮೀಟಿಂಗ್ ಮಾಡಿದ್ವಿ. ಮಾಡಿ ಎಲ್ಲ ಮಾಡಿ ನಾವು ಇಲ್ಲೇ ಮಾಡಬೇಕು ಅಂತ ಹಾಸನದಲ್ಲಿ ಈಗ ನಾವು ಮಾಡ್ತೀವಿ ಅಂದರು. ನಾವು ಈ ಕಾರ್ಯಕ್ರಮ ಮಾಡೋದಕ್ಕೆ ಪ್ರಯಾರಿಟಿ ತಗೊಂಡು ಸುಮ್ಮನೆ ಅನವಶ್ಯಕವಾದ ಟೀಕೆ ಈ ಥರ ರಿಪೋರ್ಟಿಂಗ್ ಎಲ್ಲ ದಯಮಾಡಿ ಮಾಡಬೇಡಿ. ಯಾವತ್ತೂ ಕೂಡ ಸಿದ್ದರಾಮಯ್ಯನವರು ನಾನು ಎಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಅವರು ಒಟ್ಟಿಗೆ ನಮ್ಮ ನಾಯಕರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ನಾನು ಅವ್ರ ಜೊತೆಯಲ್ಲಿದ್ದೇನೆ, ಆಯ್ತಾ? ಕೆಲಸ ಮಾಡಿದ್ದೇನೆ, ಮಾಡ್ತೇನೆ, ಮುಂದೂ ಕೂಡ ಮಾಡ್ತೇನೆ. ನಮ್ಮಲ್ಲಿ ಯಾವುದು ಡಿಫರೆನ್ಸ್ ಇಲ್ಲ, ಯಾವ ವ್ಯತ್ಯಾಸ ಇಲ್ಲ, ಯಾವ ಎಣ್ಣೆ ಸೀಗೆಕಾಯು ಇಲ್ಲ, ಆಯ್ತಾ?
ಎಲ್ಲ ತಂದಿಕ್ಕಕ್ ಹೋಗ್ಬೇಡ್ರ ನೀವ್ಯಾರು ಎಲ್ಲ ತಂದಿಕ್ಕಕ್ ಹೋಗ್. ಆಯ್ತಪ್ಪ, ಈಗ
ಅಷ್ಟೇ ರೀ.
ಇಲ್ಲಿಗೆ ಇದನ್ನ ನಿಲ್ಸೋಣ. ಹಾಸನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.